Hi friends, welcome back to my channel. ನಾನಿವತ್ತು ನಮ್ಮ ತೋಟದಲ್ಲಿದ್ದೀನಿ. ತೋಟದಲ್ಲಿ ನೋಡಿ ನನಗೆ ಫ್ರೆಶ್ ಆಗಿರುವಂತಹ ಬಾಳೆ ಹೂವು ಸಿಕ್ಕಿದೆ. ಈ ಬಾಳೆ ಹೂವು ನಮಗೆ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ಆದರೆ ಇವಾಗ ಫ್ರೆಶ್ ಆಗಿರುವಂತಹ ಬಾಳೆ ಹೂವು ಬೇಕು ಅಂದರೆ ನಾವು ಈ ಥರ ಈ ತೋಟದಿಂದನೇ ತೆಕ್ಕೊಳ್ಬೇಕಾಗತ್ತೆ. ನಾನು ಯಾವಾಗಲೂ ಊರಿಗೆ ಬಂದಾಗ ತೋಟದಿಂದ ಈ ಥರ ಫ್ರೆಶ್ ಆಗಿರುವಂತಹ ಬಾಳೆ ಹೂವನ್ನು ತೊಗೊಂಡು ಅದರಿಂದ ಅಡುಗೆಗಳನ್ನು ಮಾಡ್ತೀನಿ. ನಾನಿವತ್ತು ಯಾವ ಅಡುಗೆ ಮಾಡ್ತೀನಿ ಅಂತ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ನಾನಿವಾಗ ಈ ಬಾಳೆ ಹೂವನ್ನು ಹೆಚ್ಕೊಂಡು ನಾನು ಈ ಥರ ಮಜ್ಜಿಗೆ ಮತ್ತು ನೀರನ್ನು ಸೇರಿಸಿ ಹಾಕಿಟ್ಕೊಂಡಿದ್ದೀನಿ. ಯಾಕೆಂದರೆ ಹಾಗೆ ಇಟ್ಟರೆ ಬಾಳೆ ಹೂವು ಕಪ್ಪಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಇವತ್ತು ಇದರಿಂದ ಪಲ್ಯವನ್ನು ಮಾಡ್ತಾ ಇದ್ದೀನಿ. ಪಲ್ಯಕ್ಕೆ ನಾನು ಒಗ್ಗರಣೆಯನ್ನು ಹಾಕ್ಕೊಂಡು ಈರುಳ್ಳಿಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನಂತರ ಈ ಹೆಚ್ಚಿರುವಂತಹ ಬಾಳೆ ಹೂವನ್ನು, ಮಜ್ಜಿಗೆನಲ್ಲಿ ಹಾಕಿರುವಂಥ ಬಾಳೆ ಹೂವನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿ ನಾನು ನಂತರ ಉಪ್ಪು ಹುಳಿ ಖಾರ ಎಲ್ಲ ಸೇರಿಸಿ, ಇದಕ್ಕೆ ಸ್ವಲ್ಪ ಉಪ್ಪು ಹುಳಿ ಖಾರ ಎಲ್ಲ ಜಾಸ್ತಿ ಬೇಕಾಗುತ್ತೆ ಬಾಳೆ ಹೂವಿಗೆ. ನಾರ್ಮಲ್ ಪಲ್ಯಗಳಿಗಿಂತ ಸ್ವಲ್ಪ ಜಾಸ್ತಿ ಖಾರವನ್ನು ಕೂಡ ಸೇರಿಸಬೇಕಾಗತ್ತೆ. ಆವಾಗ ತುಂಬ ರುಚಿಕರವಾಗಿರುತ್ತೆ. ಮತ್ತು ಇದು ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡಬೇಕಾಗತ್ತೆ, ಇಲ್ಲಾಂದರೆ ಇದು ಸ್ವಲ್ಪ ಕಹಿ ಬರುತ್ತೆ, ಹಾಗಲಕಾಯಿ ಥರ ಕಹಿಯಾದಂತಹ ರುಚಿ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಜಾಸ್ತಿ ಹೊತ್ತು ಕೂಡ ಫ್ರೈ ಮಾಡಬೇಕಾಗತ್ತೆ. ತುಂಬ ಆರೋಗ್ಯಕರವಾದಂತಹ ರೆಸಿಪಿ ಇದು. ಯಾಕೆಂದರೆ ಇದು ಮೂತ್ರಕೋಶದಲ್ಲಿ ಕಲ್ಲಿರುವಂಥವರಿಗೆಲ್ಲ ಇದನ್ನು ಸೇವಿಸಬೇಕು ಅಂತ ಹೇಳ್ತಾರೆ. ಬಾಳೆ ಹೂವು, ಬಾಳೆ ದಿಂಡು ಇವನ್ನೆಲ್ಲವನ್ನು ಜಾಸ್ತಿಯಾಗಿ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನಂತೂ ಊರಿಗೆ ಬಂದಾಗ ಇದನ್ನೆಲ್ಲವನ್ನು ದಿನಾಲೂ ಉಪಯೋಗಿಸೋದಕ್ಕಾದರೆ ಉಪಯೋಗಿಸ್ತಾ ಇರ್ತೀನಿ. ಫ್ರೆಶ್ ಆಗಿರುವಂತಹ ಸಿಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಹಾಗೆ ಬಾಳೆಹಣ್ಣನ್ನು ಕೂಡ ನಾವು ಯಾವಾಗ ನಾವು ಕಟ್ ಮಾಡ್ತೀವೋ ಕಟ್ ಮಾಡಿದ ನಂತರ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಅದನ್ನು ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ತುಂಬ ದಿನಗಳೆಲ್ಲ ಇಟ್ಟುಕೊಂಡು ಅದನ್ನು ಕೂಡ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ನೋಡಿ ಇವಾಗ ಪಲ್ಯ ರೆಡಿ ಆಗುತ್ತೆ, ಎಷ್ಟು ಬೇಗ ರೆಡಿ ಆಗುತ್ತೆ ಅಂತ. ಹಾಗೆ ನಾನು ಯಾವ್ಯಾವ ಅಡುಗೆಯನ್ನು ಮಾಡಿದ್ದೀನಿ ಅನ್ನೋದನ್ನು ಕೂಡ ಹೇಳ್ತೀನಿ ಫ್ರೆಂಡ್ಸ್. ನೋಡಿ ನಾನಿಲ್ಲಿ ಈ ಟೊಮೆಟೊ ರಸಮನ್ನು ಕೂಡ ಮಾಡಿದ್ದೀನಿ. ಬೇಗ ಬೇಗ ಆಗುತ್ತೆ ಅಂತ ನನಗೆಲ್ಲ ಕೆಲಸವನ್ನು ಮುಗಿಸ್ಕೊಂಡು ನಂತರ ತೋಟಕ್ಕೆ ಹೋಗುವಂಥ ಗಡಿಬಿಡಿ ಇರೋದ್ರಿಂದ ನಾನು ಒಂದು ಟೊಮೆಟೊ ರಸಂ ಹಾಗೆ ಒಂದು ಮಾವಿನಕಾಯಿ ತಂಬಳಿಯನ್ನು ಕೂಡ ಮಾಡಿದ್ದೀನಿ. ನಂತರ ಒಂದು ದಾಲ್ ಕೂಡ ಮಾಡಿದ್ದೀನಿ. ದಾಲ್ ಯಾಕೆ ಮಾಡಿದೆ ಅಂದರೆ ನಾನು ಸ್ವಲ್ಪ ಗೀ ರೈಸ್ ಕೂಡ ಮಾಡಿದ್ದೆ, ಅದ್ರ ಜೊತೆಗೆ ದಾಲ್ ಅಂದ್ಕೊಂಡು ನಾನು ದಾಲ್ ಕೂಡ ಮಾಡಿದ್ದೀನಿ. ನೋಡಿ ಈ ತರಹ ಅಡುಗೆಯನ್ನೆಲ್ಲವನ್ನು ಹಳ್ಳಿಯಲ್ಲಿ ಸಿಗುವಂಥ ತರಕಾರಿಗಳಿಂದಲೇ ನಾವು ಮಾಡ್ಬೋದು. ತುಂಬ ಸುಲಭವಾಗಿ ಮಾಡುವಂಥ ರೆಸಿಪಿಗಳು. ನೋಡಿ ನೋಡಿ ಗೀ ರೈಸ್ ಮತ್ತು ಅನ್ನವನ್ನು ಕೂಡ ಮಾಡಿದ್ದೀನಿ. ಇವನ್ನೆಲ್ಲವನ್ನು ಮಾಡ್ಕೊಂಡು ನಾನು ಎಲ್ಲವನ್ನು ಪ್ಯಾಕ್ ಮಾಡಿಕೊಂಡು ತೋಟಕ್ಕೆ ಹೋಗ್ತೀನಿ ದಿನಾಲು. ಹಾಗೆ ಇನ್ನೊಂದು ದಿನ ನಾನು ಈ ಕರ್ಮದಲಕಾಯಿ ಅಂತ ನಾವು ಹೇಳ್ತೀವಿ, ಸ್ಟಾರು ಫ್ರೂಟ್ ಅಂತ ಕೂಡ ಹೇಳ್ತಾರೆ. ಇದರಿಂದ ಒಂದು ರಸಮನ್ನು ಕೂಡ ನಾನು ಮಾಡಿದ್ದೆ. ಅದನ್ನು ಕೂಡ ಯಾವ ರೀತಿಯಾಗಿ ಸುಲಭವಾಗಿ ಮಾಡ್ಬೋದು ಅನ್ನೋ ಅನ್ನೋದನ್ನು ಹೇಳ್ತೀನಿ. ನೋಡಿ ಇದನ್ನು ನಾನು ಉಪ್ಪು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ತುಂಬಾ ವಿಟಮಿನ್ ಸಿ ಅಂಶ ಹೇರಳವಾಗಿರುತ್ತೆ, ಅದಕ್ಕೋಸ್ಕರ ಇದನ್ನು ಜಾಸ್ತಿಯಾಗಿ ಉಪಯೋಗಿಸ್ಬೇಕು ಅಂತ ಕೂಡ ಹೇಳ್ತಾರೆ. ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸ್ಕೊಂಡು ನಾನು ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಇದು ತುಂಬಾ ಬೇಗನೆ ಬೇಯುತ್ತೆ. ಇದು ಬೇಯಿಸ್ಕೊಂಡು ಇದರಿಂದ ಒಂದು ಐದು ನಿಮಿಷಕ್ಕೆಲ್ಲ ನಾವು ರಸಮನ್ನು ಮಾಡಬಹುದು. ಸ್ಟಾರ್ ಫ್ರೂಟ್ ಅಂದರೆ ಇದು ಮಕ್ಕಳಿಗೆಲ್ಲ ಉಪ್ಪು ಹಾಕ್ಕೊಂಡು ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಾಗತ್ತೆ ಅಂತ ಹೇಳ್ತಾರೆ. ನೋಡಿ ಇವಾಗ ಚೆನ್ನಾಗಿ ಬೆಂದಿದೆ ಸ್ಟಾರ್ ಫ್ರೂಟು. ಇದು ಕೂಡ ಮಾರ್ಕೆಟಲ್ಲೆಲ್ಲ ಸುಲಭವಾಗಿ ಸಿಗುತ್ತೆ ಅಲ್ವಾ, ಆದರೆ ಮಲೆನಾಡಿನಲ್ಲೆಲ್ಲ ಇದು ಮನೆಯಲ್ಲೆಲ್ಲ ಇದರ ಗಿಡ ಇರುತ್ತೆ, ಇದನ್ನು ಸುಲಭವಾಗಿ ತೊಗೊಳ್ಬೋದು.
ನೋಡಿ, ನಾನು ಇದರ ಬೀಜವನ್ನೆಲ್ಲ ತೆಕ್ಕೊಳ್ತಾ ಇದ್ದೀನಿ. ಬೇಯಿಸ್ಕೊಂಡು ನಂತರ ಈ ಬೀಜವನ್ನೆಲ್ಲ ತೆಕ್ಕೊಂಡೆ ನಾನು. ಬೀಜವನ್ನು ಹಾಗೆಯೇ ನಾವು ಮಿಕ್ಸಿಗೆ ಹಾಕಿ ನಂತರ ಸೋಸ್ಕೊಂಡ್ರೂ ಬರುತ್ತೆ. ನೋಡಿ, ನಾನು ಇದಕ್ಕೆ ಸೂಜಿ ಮೆಣಸನ್ನು ಕೂಡ ರುಚಿಗೆ ತಕ್ಕಷ್ಟು ಹಾಕಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಖಾರ ಖಾರವಾಗಿ ಮಾಡಿದ್ದೆ. ನಿಮಗೆ ಸೂಜಿ ಮೆಣಸು ಸಿಕ್ಕಿಲ್ಲ ಅಂದರೆ ಹಸಿಮೆಣಸನ್ನು ಕೂಡ ಸೇರಿಸ್ಕೊಳ್ಬೋದು. ನಾನು ಇದನ್ನು ನುಣ್ಣಗೆ ರುಬ್ಕೊಂಡು ನಂತರ ಬೇಕಾದಷ್ಟು ನೀರನ್ನು ಕೂಡ ಸೇರಿಸ್ಕೊಂಡಿದ್ದೀನಿ ಇದಕ್ಕೆ. ಹಾಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪನ್ನು ಕೂಡ ಹಾಕಿದೆ, ಯಾಕೆಂದರೆ ಮೊದಲೇ ಸ್ವಲ್ಪ ಉಪ್ಪು ಹಾಕಿದ್ದೆ. ಮತ್ತು ಸ್ವಲ್ಪ ಬೆಲ್ಲವನ್ನು ಕೂಡ ಸೇರಿಸಿದೆ. ಇದು ತುಂಬ ಹುಳಿಯಾಗಿರುತ್ತಲ್ವ, ಅದಕ್ಕೋಸ್ಕರ ಮತ್ತು ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕಿದರೆ ತುಂಬ ಚೆನ್ನಾಗಾಗತ್ತೆ ಅಂತ ಹಾಕಿ ಚೆನ್ನಾಗಿ ನಾವು ಇದನ್ನು ಒಂದು ಸಲ ಉಪ್ಪು ಬೆಲ್ಲ ಹಾಕಿದ ನಂತರ ಚೆನ್ನಾಗಿ ಬಿಸಿ ಮಾಡಬೇಕಾಗತ್ತೆ. ಬಿಸಿ ಮಾಡಿ ನಂತರ ನಾನು ಬೆಳ್ಳುಳ್ಳಿಯನ್ನೆಲ್ಲ ಸೇರಿಸಿ ಒಂದು ಒಗ್ಗರಣೆಯನ್ನು ಹಾಕ್ತೀನಿ. ಕರಿಬೇವು ಬೆಳ್ಳುಳ್ಳಿಯನ್ನೆಲ್ಲ ಹಾಕಿ ಒಂದು ಒಗ್ಗರಣೆಯನ್ನು ಮಾಡಿದರೆ ಈ ರಸಮು ತಯಾರಾಗುತ್ತೆ. ಸ್ಟಾರ್ ಫ್ರೂಟಿಂದ ಮಾಡುವಂತಹ ರಸಮು ತುಂಬ ಚೆನ್ನಾಗಿರುತ್ತೆ. ಇದು ಕುಡಿಯೋದಕ್ಕೂ ಚೆನ್ನಾಗಾಗುತ್ತೆ, ಅನ್ನ ಜೊತೆಗೂ ಚೆನ್ನಾಗಾಗುತ್ತೆ. ನೀವು ಕೂಡ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ನೋಡಿ, ನಾನು ಇವತ್ತು ಮಾಡಿರುವಂಥ ಅಡುಗೆ ಇದು ಸ್ಟಾರ್ ಫ್ರೂಟ್ ರಸಮ್ ಮಾಡಿದ್ದೀನಿ, ಹಾಗೆ ಒಂದು ದಾಲ್ ಮಾಡಿದ್ದೀನಿ, ಮತ್ತೊಂದು ಪಲ್ಯವನ್ನು ಮಾಡಿದ್ದೀನಿ. ಇದು ನಾನು ಮಾಡಿರುವಂಥ ಪಲ್ಯ ಪಪ್ಪಾಯ ಕಾಯಿ. ಇದು ಪಪ್ಪಾಯ ಕಾಯಿಯಿಂದ ಮಾಡುವಂತಹ ಪಲ್ಯವನ್ನು. ಅದರಲ್ಲೂ ಕೂಡ ತುಂಬಾ ಪ್ರೋಟೀನ್ಸ್ ಇರುತ್ತೆ, ಹಣ್ಣಿನಕ್ಕಿಂತ ಕಾಯಿನಲ್ಲೇ ಜಾಸ್ತಿ ಆಗಿರುತ್ತೆ. ಹಾಗೆ ತಂಬಳಿ ಅಂತೂ ದಿನಾಲೂ ಮಾಡ್ತೀನಿ ನಾನು, ಶುಂಠಿಯ ತಂಬಳಿ ಇವತ್ತು. ಹಾಗೆ ಕೆಲಸದವರಿಗೆಲ್ಲ ಅಂತ ಅವಲಕ್ಕಿಯನ್ನು ಕೂಡ ರೆಡಿ ಮಾಡಿಕೊಂಡೆ, ಮಜ್ಜಿಗೆ ಕೂಡ ರೆಡಿಯಾಗಿದೆ. ಇದನ್ನೆಲ್ಲವನ್ನೂ ನಾನು ರೆಡಿ ಮಾಡಿಕೊಂಡು ತೋಟಕ್ಕೆ ಹೋಗಬೇಕಾಗತ್ತೆ. ಹೀಗೆ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ಫ್ರೆಂಡ್ಸ್. Bye bye friends.